ನಮಸ್ತೆ ವೀಕ್ಷಕರೇ, ಇದು ಶಿವ್ಯ ವೇದಿಕ್ ಅಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮೀನರಾಶಿಗೆ ವಿಪರೀತ ರಾಜಯೋಗ ಅಂದರೆ ಯಾವಾಗಪ್ಪ ಅಂತ ಅಂತಂದರೆ, ಜನವರಿ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶುಕ್ರನು ಮೀನರಾಶಿಗೆ ಪ್ರವೇಶವಾಗುವುದರ ಮೂಲಕ ಈ ಮೀನರಾಶಿಗೆ ವಿಪರೀತ ರಾಜಯೋಗವು ಕಂಡುಬರುತ್ತದೆ. ಆಗ ಏನಪ್ಪ ಮಾಡಬೇಕು ಅಂತಂದರೆ, ಈ ಸಮಯದಲ್ಲಿ ಈ ಮೀನರಾಶಿಯವರು ಏನಾದರೂ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಹಾಗೂ ಸಂಕಲ್ಪ ಮಾಡುವುದರ ಮೂಲಕ ಓಂ ನಮೋ ನಾರಾಯಣ, ಓಂ ಲಕ್ಷ್ಮೀ ನಾರಾಯಣ ನಮಸ್ತುತೆ ಅನ್ನೋ ಒಂದು ಚಿಕ್ಕ ಮಂತ್ರ ಹೇಳುವುದರ ಮೂಲಕ ತನ್ನ ರಾಶಿಗೆ ಬಂದಿರುವಂತಹ ಶುಕ್ರನನ್ನು ಬರಮಾಡಿಕೊಂಡು ಅತಿ ಹೆಚ್ಚು ಲಾಭ ಪಡೆದು ಜೀವನದಲ್ಲಿ ಸಕಲ ಐಶ್ವರ್ಯದೊಂದಿಗೆ ಉತ್ತಮ ಜೀವನ ನಡೆಸು ನಡೆಸುವುದಕ್ಕೆ ದಾರಿ ಮಾಡ್ಕೋಬೇಕಂತ ಎಲ್ಲ ಮೀನರಾಶಿಯ ವೀಕ್ಷಕರಿಗೂ ನಾನು ಕೇಳಿಕೊಳ್ಳುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಉತ್ತಮವಾದಂಥ ಫಲವನ್ನು ತಿಳಿಸ್ಕೊಡ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.